Akshaya Educational and Charitable Trust registered ಅಧೀನದಲ್ಲಿ ಕಾರ್ಯಾಚರಿಸಿರುವಂತಹ ಅಕ್ಷಯ ಕಾಲೇಜ್ ಪುತ್ತೂರು ಮಂಗಳೂರು ವಿಶ್ವವಿದ್ಯಾನಿಲಯದ ಸಂಯೋಜನೆಯೊಂದಿಗೆ ಪುತ್ತೂರಿನಲ್ಲಿ ಫ್ಯಾಷನ್ ಡಿಸೈನ್ ಪದವಿಯನ್ನ ಪರಿಚಯಿಸಿದ ಮೊದಲ ಕಾಲೇಜ್ ಆಗಿದ್ದು, ಸತತ ಪ್ರಥಮ ರ್ಯಾಂಕ್ಗಳನ್ನ ಗಳಿಸಿಕೊಂಡಿದೆ. ಫ್ಯಾಷನ್ ಕ್ಷೇತ್ರದಲ್ಲೂ ಇಲ್ಲಿನ ವಿದ್ಯಾರ್ಥಿಗಳು ಸಾಧನೆಯನ್ನ ಮಾಡ್ತಾ ಇದ್ದು, ಹತ್ತು ಹಲವು ವಿನೂತನ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಿರುವ ಫ್ಯಾಷನ್ ವಿಭಾಗವು ಪ್ರಸ್ತುತ ಫಶೇರಾ ಫ್ಯಾಷನ್ ಡಿಸೈನ್ ಅಸೋಸಿಯೇಷನ್ ವತಿಯಿಂದ ಡಿಸೆಂಬರ್ ಒಂದರಂದು ಬೆಳಿಗ್ಗೆ ಹತ್ತು ಮೂವತ್ತರಿಂದ ಕಾಲೇಜಿನಲ್ಲಿ "ಪ್ರಿನ್ಸ್ ಅಂಡ್ ಪ್ರಿನ್ಸೆಸ್" ಸ್ಪರ್ಧೆಯ ಆಡಿಷನ್ ನಡೆಯಲಿದೆ. ಸ್ಪರ್ಧೆಯು ಆರರಿಂದ ಹತ್ತು, ಹನ್ನೊಂದರಿಂದ ಹದಿನಾಲ್ಕು ಮತ್ತು ಹದಿನೈದರಿಂದ ಹದಿನೆಂಟು ಮೂರು ವಿಭಾಗಗಳಲ್ಲಿ ನಡೆಯಲಿದ್ದು, ದಕ್ಷಿಣ ಕನ್ನಡ ಜಿಲ್ಲಾ ವ್ಯಾಪ್ತಿಯ ಮಕ್ಕಳು ಭಾಗವಹಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ nine one four one one six zero seven zero four ಅಥವಾ double nine seven two four zero five eight zero nine ಈ ನಂಬರನ್ನು ಸಂಪರ್ಕಿಸಬಹುದೆಂದು ಕೋರಲಾಗಿದೆ.